ಅರೆ ಚಂಡಮಾರುತಗಳು ನೀಲಂ, ನಿಶಾ, ಹುದುದ್, ಓಕಿ, ಫಾನಿ, ಅಂಪಾನ್, ಯಾಸ್ ಹೀಗೆ ಇನ್ನು ಅನೇಕ ಚಂಡಮಾರುತಗಳು ಉದ್ಭವವಾಗಿತ್ತು. ಕೆಲವೊಂದಿಷ್ಟು ಚಂಡಮಾರುತಗಳ ಹೆಸರು ನಮಗೆ ಗೊತ್ತೇ ಇಲ್ಲ. ಚಂಡಮಾರುತ ಚಂಡಮಾರುತ ಎಲ್ಲರ ಬಾಯಲ್ಲಿಯೂ ಕೂಡ ಚಂಡಮಾರುತ ಎಂಬ ಹೆಸರು ನಾವು ಕೇಳಿರುತ್ತೇವೆ. ಆದರೆ ಚಂಡಮಾರುತ ಯಾವಾಗ ಹುಟ್ಟುತ್ತದೆ, ಚಂಡಮಾರುತ ಆಗಲು ಕಾರಣಗಳೇನು ಹಾಗೂ ಚಂಡಮಾರುತಕ್ಕೆ ಹೆಸರನ್ನ ಹೇಗೆ ನೀಡಲಾಗುತ್ತದೆ ಎಂಬುದರ ಕುರಿತು ಯಾರಿಗೂ ಮಾಹಿತಿ ಇಲ್ಲ. ಬನ್ನಿ ಹಾಗಿದ್ರೆ ಕನ್ನಡ ಜನಶ್ರೀ ನಿಮಗೆ ಚಂಡಮಾರುತ ಅಂದರೆ ಏನು, ಚಂಡಮಾರುತಕ್ಕೆ ಯಾರು ಹೆಸರನ್ನ ನೀಡುತ್ತಾರೆ ಎಂಬುದರ ಕುರಿತು ಸಂಕ್ಷಿಪ್ತ ಮಾಹಿತಿಯನ್ನ ನೀಡುತ್ತೇವೆ. ವಾಯುಮಂಡಲದಲ್ಲಿ ಕಡಿಮೆ ಒತ್ತಡದ ಪ್ರದೇಶಗಳು ಸೃಷ್ಟಿ ಆದಾಗ ಅವುಗಳ ಸುತ್ತ ಚಕ್ರವ್ಯೂಹದ ಆಕಾರದಲ್ಲಿ ಬಿರುಗಾಳಿ ಮತ್ತು ತೀವ್ರ ಮಳೆಯನ್ನ ಉಂಟು ಮಾಡುವುದನ್ನ ನಾವು ಚಂಡಮಾರುತ ಎಂದು ಕರೆಯುತ್ತೇವೆ. ಭೂಮಿ ತಿರುಗುವ ವಿರುದ್ಧ ದಿಕ್ಕು ಹಾಗೂ ಭೂಮಿಯ ಉತ್ತರ ಗೋಳದಲ್ಲಿ ಗಡಿಯಾರದ ಆಕಾರಿನಲ್ಲಿರುವ ವಿರುದ್ಧ ದಿಕ್ಕಿನಲ್ಲಿ ಚಂಡಮಾರುತ ಸುತ್ತುತ್ತದೆ. ದಕ್ಷಿಣ ಗೋಳದಲ್ಲಿ ಚಂಡಮಾರುತ ಗಡಿಯಾರದ ದಿಕ್ಕಿನಲ್ಲಿ ಸಿಗುತ್ತದೆ. ವಾಯುಭಾರ ಕಡಿಮೆ ಆಗಿರುವಂತಹ ಪ್ರದೇಶಗಳಲ್ಲಿ ಹೆಚ್ಚಾಗಿ ನಾವು ದೊಡ್ಡ ಪ್ರಮಾಣದ ಚಂಡಮಾರುತಗಳನ್ನೇ ನೋಡಬಹುದು. ಜೋಸಿ, ಸ್ಯಾಂಡಿ, ಜೇನಾ, ಅಮೋಸ್, ಅರೆ ಇದೇನಿದು ಹೆಸರುಗಳು ಅಂತೀರಾ? ಇವು ಚಂಡಮಾರುತದ ಹೆಸರು. ಇವುಗಳಿಗೆ ಯಾರು ಹೆಸರನ್ನ ನೀಡುತ್ತಾರೆ ಎಂಬುದು ನಿಮ್ಮೆಲ್ಲರಲ್ಲೂ ಕಾಡುವ ಪ್ರಶ್ನೆಯಾಗಿದೆ. ಹಾಗಿದ್ರೆ ಚಂಡಮಾರುತಗಳಿಗೆ ಜಿನೇವಾದಲ್ಲಿರುವ ವಿಶ್ವ ಹವಾಮಾನ ಸಂಘಟನೆಯು ಪ್ರತಿ ವರ್ಷ ಅನುಕ್ರಮವಾಗಿ ಇಪ್ಪತ್ತೊಂದು ಹೆಸರುಗಳನ್ನ ಪಟ್ಟಿ ಮಾಡಿರುತ್ತದೆ. ಅಂದರೆ ಅಲ್ಫಾಬೆಟ್ಸ್ ಮೂಲಕ ಹೆಸರನ್ನ ಪಟ್ಟಿ ಮಾಡುತ್ತದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಈಚೆಗೆ ಈ ಹೆಸರುಗಳನ್ನ ಲಿಂಗಾನುಕ್ರಮೇಣವಾಗಿ ಒಮ್ಮೆ ಪುಲ್ಲಿಂಗ, ಇನ್ನೊಮ್ಮೆ ಸ್ತ್ರೀಲಿಂಗ, ಹೀಗೆ ಚಂಡಮಾರುತಗಳಿಗೆ ಹೆಸರನ್ನ ನೀಡಲಾಗುತ್ತದೆ. ಇಂಗ್ಲಿಷ್ ವರ್ಣಮಾಲೆಯ Q, U, X, Y, Z ಈ ಐದು ಅಕ್ಷರಗಳನ್ನ ಬಳಕೆ ಮಾಡದೆ ಚಂಡಮಾರುತಗಳ ಹೆಸರನ್ನ ನಾಮಕರಣ ಮಾಡಲಾಗುತ್ತದೆ. ಈ ಐದು ಅಕ್ಷರಗಳನ್ನ ಬಿಟ್ಟು ಇಪ್ಪತ್ತೊಂದು ಇಂಗ್ಲಿಷ್ ಅಕ್ಷರ ಮಾಲಿಕೆಯ ವಿಶೇಷವೆನಿಸುವ ಚಿಕ್ಕದಾದ ಉಚ್ಚಾರಣೆಗೆ ಸುಲಭವಾಗಿ ಹೆಸರುಗಳನ್ನ ಇಡಲಾಗುತ್ತದೆ. ಒಟ್ನಲ್ಲಿ ಚಂಡಮಾರುತಗಳಿಗೆ ಜಿನೇವಾದಲ್ಲಿರುವ ವಿಶ್ವ ಹವಾಮಾನ ಸಂಘಟನೆಯು ಹೆಸರಿಡುತ್ತದೆ ಎಂಬುದು ಈಗ ಎಲ್ಲರಿಗೂ ತಿಳಿಯುತ್ತಿದೆ. Bureau report, Kannada Janashree news. ಹಿನ್ನೆಲೆ ಧ್ವನಿ ರೇಷ್ಮಾ ಬಾಳನ್ನವರ್ ಹಾಗೂ sub editor Pramod H Kundgol.